ಎಲ್ಲ ರೈತ ಬಂಧು ಮಿತ್ರರಿಗೆ ನಮಸ್ಕಾರ. ನಾನು ನಿಮ್ಮ doctor Ramesh, retired MAMCOS manager ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಒಬ್ಬ ಅಡಿಕೆ ಬೆಳೆಗಾರರೇ? ಎಷ್ಟೇ ಖರ್ಚು ಮಾಡಿದ್ರೂ ಕೂಡ ಉತ್ತಮ ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ವೇ? ಹಾಗಾದರೆ ಇದರ ಸಮಸ್ಯೆ ಏನು? ಆ ಸಮಸ್ಯೆಗೆ ಪರಿಹಾರ ಏನು? ಸ್ನೇಹಿತರೆ, ಒಂದು ಅಡಿಕೆ ತೋಟ ಸರಿಯಾದ ಇಳುವರಿ ಕೊಡ್ತಾ ಇಲ್ಲ ಅಂದರೆ ಅಲ್ಲಿರುವ ಮಣ್ಣು, ನೀರು ಹಾಗೂ ಮರಕ್ಕೆ ಯಾವ ರೀತಿಯ ರೋಗ ಮತ್ತು ಸಮಸ್ಯೆ ಇದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಸರಿಯಾದ ಗೊಬ್ಬರ ಮತ್ತು ಔಷಧಿಯನ್ನು ಕೊಡಬೇಕಾಗತ್ತೆ. ಒಬ್ಬ ರೈತರು ಒಂದು ಎಕರೆಗೆ ನೂರು ಕ್ವಿಂಟಲ್ ಹಸಿ ಅಡಿಕೆಗಿಂತ ಕಡಿಮೆ ಬೆಳೀತಾ ಇದ್ದಾರೆ ಅಂದರೆ ಅವರು ನಷ್ಟದಲ್ಲಿದ್ದಾರೆ ಅಂತಲೇ ಅರ್ಥ. ಚಿಂತೆ ಮಾಡಬೇಡಿ ರೈತ ಬಂಧುಗಳೇ, ನಿಮ್ಮ ಅಡಿಕೆ ತೋಟದ ಸಮಸ್ಯೆಯನ್ನು ನಾವು ಕಂಡುಹಿಡಿದು ಒಂದು ಎಕರೆಗೆ ಕನಿಷ್ಠ ನೂರು ಕ್ವಿಂಟಲ್ ಹಸಿ ಅಡಿಕೆಯನ್ನು ಬೆಳೆಯುವ ಭರವಸೆಯನ್ನು ಕೊಡ್ತೀವಿ. ಅಷ್ಟೇ ಅಲ್ಲದೆ ನಿಮ್ಮ ಭೂಮಿಯನ್ನು ರಾಸಾಯನಿಕ ಮುಕ್ತ ಭೂಮಿಯನ್ನಾಗಿ ಮಾಡಿ ಸಾವಯವ ಪದ್ಧತಿಯ ಮೂಲಕ ನಿಮ್ಮ ಭೂಮಿ ಇನ್ನೂ ಹೆಚ್ಚು ಫಲವತ್ತತೆ ಪಡೆಯುವಂತೆ ನಾವು ಮಾಡ್ತೀವಿ. ಅಷ್ಟೇ ಅಲ್ಲದೆ ಯಾವ ಯಾವ ಕಾಲಕ್ಕೆ ಯಾವ ಯಾವ ಸಮಸ್ಯೆ ಬರುತ್ತೆ, ಅದನ್ನು ಹೇಗೆ ಸರಿಪಡಿಸಬೇಕು ಹಾಗೂ ಒಂದು ಎಕರೆಗೆ ನೂರು ಕ್ವಿಂಟಲ್ಗಿಂತ ಹೆಚ್ಚು ಹಸಿ ಅಡಿಕೆಯನ್ನು ಬೆಳೆಯುವ ವಿಧಾನ ನಮ್ಮ ಹತ್ರ ಇದೆ. ಹಾಗಾದರೆ ತಡ ಯಾಕೆ ಸ್ನೇಹಿತರೆ, ಈಗಲೇ ಕೆಳಗಡೆ ಇರೋ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಪರಿಹಾರವನ್ನು ಪಡೆದುಕೊಳ್ಳಿ ಹಾಗೂ ಮುಂದಿನ ಬೆಳೆಯಲ್ಲಿ ಒಂದು ಎಕರೆಗೆ ನೂರು ಕ್ವಿಂಟಲ್ಗಿಂತ ಹೆಚ್ಚು ಹಸಿ ಅಡಿಕೆಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.